ಶಿಡ್ಲಘಟ್ಟದ ಹೆಚ್ ಕ್ರಾಸ್ನಲ್ಲಿ ಆದಿಜಾಂಬವ ಸೇವಾ ಸಂಘ ಲೋಕಾರ್ಪಣೆ, ಸಚಿವ ಕೆಎಚ್ ಮುನಿಯಪ್ಪ ಅವರಿಂದ ಸೇವಾ ಸಂಘ ಉದ್ಘಾಟನೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲರಾಗಲು ಶಿಕ್ಷಣ ಅತಿ ಮುಖ್ಯ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಎಚ್ ಕ್ರಾಸ್ನ ಸಿಂಚನ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಆದಿಜಾಂಬವ ಸೇವಾ ಸಂಘದ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ ಆದಿಜಾಂಬವ ಸೇವಾ ಸಂಘ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿರುವಂತೆ ನಮ್ಮೆಲ್ಲರಿಗೂ ಸಮಾನತೆ, ಸಹಬಾಳ್ವೆ ಸಿಗುವವರೆಗೂ ನಮ್ಮ ಹೋರಾಟ ನಿಲ್ಲಬಾರದು. ನಮ್ಮ ಹೋರಾಟ ಶಾಂತಿಯುತವಾಗಿ ಸಾಗಬೇಕು. ಈ ಸಮಾಜದಲ್ಲಿ ಸಮಾನತೆಯ ಬದುಕು, ಸಹಬಾಳ್ವೆ ಸಿಗಲು ನಾವೆಲ್ಲರೂ ಶಿಕ್ಷಣವಂತರಾಗಬೇಕು. ನಮ್ಮ ಮಕ್ಕಳು ಶಿಕ್ಷಣವಂತರಾಗಬೇಕು. ಹಾಗಾಗಿ ಸಮಾಜದಲ್ಲಿ ಶೋಷಿತರ ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಿಗಬೇಕು. ಅವರು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಸಾಗಬೇಕು ಎಂದರು. ನಾನು ಭಾರತ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದಾಗ ಆಶ್ರಮ ಶಾಲೆಗಳ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದೆ. ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿಯೂ ಆಶ್ರಮ ಶಾಲೆಗಳನ್ನು ನಿರ್ಮಿಸಲು ಸುತ್ತೋಲೆಯನ್ನು ಹೊರಡಿಸಿ ಕಾರ್ಯಗತಗೊಳಿಸಿದ್ದೆ ಎಂದು ಸ್ಮರಿಸಿದ ಅವರು, ರಾಜ್ಯದಲ್ಲಿ ಎಚ್ ಆಂಜನೇಯ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಾಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಸುಮಾರು 25 ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನು ನಿರ್ಮಿಸಲಾಯಿತು. ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರವು ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಂಬೇಡ್ಕರ್, ವಾಲ್ಮೀಕಿ ಕುಟೀರದಂತಹ ವಸತಿ ಶಾಲೆಗಳನ್ನು ರಾಜ್ಯದಲ್ಲಿ ಆರಂಭಿಸಿ ಶೋಷಿತರು, ಸಮಾಜದಲ್ಲಿ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಉಚಿತ ಶಿಕ್ಷಣ, ವಸತಿ ನೀಡಿ ಅವರನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ಸಾಗುವಂತೆ ಮಾಡಲಾಗುತ್ತಿದೆ. ಅವುಗಳಿಂದ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತಿದೆ. ಈ ವಸತಿ ಶಾಲೆಗಳಲ್ಲಿ ಶೇಕಡಾವಾರು ಎಲ್ಲ ವರ್ಗದ ಮಕ್ಕಳು ದಾಖಲಾಗಲು ಸಹಕಾರಿಯಾಗುತ್ತಿದೆ ಎಂದರು. ಶೋಷಿತ ಸಮಾಜದ ಪರವಾಗಿ ನಿಂತು ಅವರೆಲ್ಲರೂ ಸಮಾಜದ ಮುಖ್ಯವಾಹಿನಿಯಲ್ಲಿ ಕರೆದೊಯ್ಯಲು ತಮ್ಮ ಬದುಕನ್ನು ಅರ್ಪಿಸಿದ ಮಹನೀಯರು ಅಂಬೇಡ್ಕರ್ ಅವರು. ಅವರು ನೀಡಿದ ಸಂವಿಧಾನದಿಂದಲೇ ನಾವು ಇಂದು ಎಲ್ಲರಂತೆ ಸಮಾನತೆ, ಸಹಬಾಳ್ವೆ ಮಾಡಲು ಸಾಧ್ಯವಾಗುತ್ತಿದೆ. ನಾವು ಅಂಬೇಡ್ಕರ್ ಅವರ ಹಾದಿಯಲ್ಲಿ ಸಾಗಬೇಕು. ಸಂವಿಧಾನದಲ್ಲಿ ಎಲ್ಲ ಹಕ್ಕುಗಳನ್ನು ನಾವು ಪಡೆಯಲು ಹೋರಾಟ ಮುಖ್ಯ. ಆದರೆ ಆ ಹೋರಾಟ ಯಾರ ವಿರುದ್ಧವೂ ಆಗಿರಬಾರದು. ನಮ್ಮ ಹಕ್ಕು ಸಮಾನತೆ, ಸಹಬಾಳ್ವೆಗಾಗಿ ಆಗಿರಬೇಕು ಎಂದು ಆಶಿಸಿದರು. ಕಡಪದ ಆದಿಜಾಂಬವ ಮಠದ ಶ್ರೀ ಆನಂದ ಮುನಿಸ್ವಾಮೀಜಿ ಆಶೀರ್ವಚನ ನೀಡಿದರು. ಪದ್ಮಶ್ರೀ ಪಿಂಡಿಪಾಪನಹಳ್ಳಿ ಮುನಿವೆಂಕಟಪ್ಪ, ಹಿರಿಯ ಹೋರಾಟಗಾರ ಅಜ್ಜಪ್ಪ, ಡಿಕೆಡಿ ವಿಜೇತ ನೃತ್ಯಪಟು ಶಶಾಂಕ್, ಬುರ್ರಕಥೆ ವಿದ್ವಾಂಸ ಕೈವಾರದ ವೆಂಕಟೇಶ್ ಅವರನ್ನು ಸನ್ಮಾನಿಸಲಾಯಿತು. ಜನಪದ ಗಾಯಕ ವೆಚಲ್ ಅರುಣ್ ತಂಡದಿಂದ ಜನಪದ ಗಾಯನ, ಸಚಿನ್ ಡ್ಯಾನ್ಸ್ ಸ್ಟುಡಿಯೋ ಮಕ್ಕಳು, ಎಚ್ ಕ್ರಾಸ್ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಿತು. ಆದಿಜಾಂಬವ ಸೇವಾ ಸಂಘದ ಅಧ್ಯಕ್ಷ ಕೆಎಂ ನರಸಿಂಹಮೂರ್ತಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವಗೌಡ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಕಾಳನಾಯಕನಹಳ್ಳಿ ಭೀಮೇಶ್, ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಗಂಗಾಧರಪ್ಪ, ಭಾರತೀಯ ಸೇವಾ ಸಮಿತಿ ಅಮರ್ನಾಥ್, ಮಾನವ ಹಕ್ಕು ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯಾಧ್ಯಕ್ಷ ಕೆಎಸ್ ಅರುಣ್ಕುಮಾರ್ ಸೇರಿದಂತೆ ಆದಿಜಾಂಬವ ಸೇವಾ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
పెద్దోళ్ళు మీరు కొంచెం.
హలో వరులను నూత వస్త్రములనైనను సులభముగా నిర్వహింపగల శ్రీరాముడు పూజించెను. ఎవరు? శ్రీరామచంద్రుడి చేతనే పూజింపబడినాడు జాంబవంతుడు. మీరు అనుకున్నంత జాంబవంతుడు కాదు, ప్రపంచమంతా అటువంటి జాంబవంతుడు.
25 ಶಾಲೆಗಳನ್ನು ಆಂಜನೇಯವರ ಮಂತ್ರಿ ಆಗಿದ್ದಾಗ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಾಡೋಕ್ಕೆ ಒಂದು ನನಗೆ ಅವಕಾಶ ಸಿಕ್ತು. ಇದರ ಮೂಲ ಉದ್ದೇಶ ಏನಂದರೆ, ನಮಗೆ ಸೌಲಭ್ಯಗಳಿಲ್ಲ, ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿದಾಗ ಮಾತ್ರ ನಮ್ಮ ಮಕ್ಕಳು ಕೂಡ ಮುಂದುವರೆದಂಥ ಸಮಾಜಗಳ ಜೊತೆಯಲ್ಲಿ ಪ್ರೀತಿ ವಾತ್ಸಲ್ಯದಿಂದ ಬಾಳಿ ಬದುಕಬಹುದು. ಮುಂದುವರೆದಂಥ ಸಮಾಜಗಳ ಜೊತೆಯಲ್ಲಿ ವಿಶ್ವಾಸವನ್ನು ಇಟ್ಕೊಳ್ಬೇಕು. ಮುಂದುವರೆದಂಥ ಸಮಾಜಗಳು ಯಾವ ರೀತಿ ಬೆಳೆದು ಹೋಗ್ತಾರೆ ಆ ರೀತಿ ನಾವು ಬೆಳೆಯಬೇಕು. ಅವ್ರ ಮೇಲೆ ಹೋರಾಟ ಮಾಡೋದು, ಕೇಸ್ ಹಾಕೋದ್ರಿಂದ ನಮ್ಗೆ ಅನುಕೂಲ ಆಗಲ್ಲ. ಅವರ ಪ್ರೀತಿ ವಾತ್ಸಲ್ಯದಿಂದ ಅವರ ಜೊತೆಯಲ್ಲಿ ಮುಂದೆ ಸಾಗು, ಇದೊಂದೇ ದಾರಿ. ಹೋರಾಟ ಇರಬೇಕು. ಹೋರಾಟ ಇಲ್ಲದಿದ್ದರೆ ನಮ್ಮನ್ನ ಯಾರು ಕೇಳೋದಿಲ್ಲ. ಹೋರಾಟ ಸನ್ಮಾರ್ಗದಲ್ಲಿ, ರೈಟ್ ಪಾತಲ್ಲಿ, ಒಳ್ಳೆಯ ದಾರಿಯಲ್ಲಿ ಹೋರಾಟ ಮಾಡಬೇಕು. ಎಲ್ಲಿವರೆಗೂ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದಲ್ಲಿ ಸಮಬಾಳು, ಸಮಜೀವನ, ಸಮಾನತೆಯನ್ನು ಕಂಡುಕೊಳ್ಳೋಕ್ಕಾಗೋದಿಲ್ವೋ ಅಲ್ಲಿವರೆಗೂ ಕೂಡ ಹೋರಾಟ ನಿಲ್ಲಕ್ಕಾಗಲ್ಲ. ನಿರಂತರವಾಗಿ ಹೋರಾಟ ನಡೀಬೇಕು. ನಡೆಯೋದು ಸನ್ಮಾರ್ಗದಲ್ಲಿ. ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನು ಹೇಳ್ತಾರೆ, ಈ ರಾಷ್ಟ್ರದಲ್ಲಿ ಯಾಕೆ ಸ್ವತಂತ್ರ ಬೇಕಂದರೆ ಈ ರಾಷ್ಟ್ರದ ಕಟ್ಟಕಡೆಯ ವ್ಯಕ್ತಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಬೇಕು, ಅದಕ್ಕೆ ಸ್ವಾತಂತ್ರ್ಯ ಬೇಕು. ತನ್ನ ನಿರಂತರ ಹೋರಾಟ ಎಲ್ಲವನ್ನೂ ಸರ್ವಸ್ವವನ್ನು ತ್ಯಾಗ ಮಾಡಿ ಈ ರಾಷ್ಟ್ರಕ್ಕಾಗಿ ಅವರು ಹೋರಾಟವನ್ನು ಮಾಡಿದರು. ಸಂದರ್ಭ ರೌಂಡ್ ಟೇಬಲ್ ಕಾನ್ಫರೆನ್ಸ್ ವಿಷಯದಲ್ಲಿ ಭಿನ್ನ ಭಿನ್ನವಾಗಿ ಮಾತಾಡ್ತಾರೆ. ಅವರ ಭಾವನೆ ಅಂತಂದರೆ, ಈ ಭಾರತ ಸ್ವಾತಂತ್ರ್ಯಕ್ಕೆ ಕಾರಣಭೂತರಾದಂಥ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು, ಪಾರಸಿಕರು, ನಾವೆಲ್ಲ ಭಾರತೀಯರು, ನಾವೆಲ್ಲ ಅಣ್ಣ ತಮ್ಮಂದಿರಾಗಿರ್ಬೇಕು, ಒಟ್ಟಾಗಿರ್ಬೇಕು, ಒಡೆದು ಹೋಗಬಾರ್ದು ಅನ್ನೋ ಚಿಂತನೆ. ರೌಂಡ್ ಟೇಬಲ್ ಕಾನ್ಫರೆನ್ಸಲ್ಲಿ ನಮಗೆ ಸಪರೇಟ್ ಹಕ್ಕು ಬೇಕು, ಓಟ್ನ ಹಕ್ಕು ಬೇಕು, ನಮಗೆ ರಕ್ಷಣೆ ಇಲ್ಲ, ನಮ್ಮನ್ನು ಯಾರೂ ಕಾಪಾಡಿಲ್ಲ, ನಾವು ಸಪರೇಟ್ ಮಾಡ್ಕೊಳ್ಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳಿದಾಗ ನಾವೆಲ್ಲ ಒಟ್ಟಿಗೆ ಇರೋಣ, ಒಟ್ಟಿಗೆ ಇದು ನಿಮಗೆ ಬೇಕಾಗಿರೋ ಸೌಲಭ್ಯವನ್ನು ಕೊಡೋಣ, ಸಮರ್ಪಕವಾಗಿ ಸಮಾನತೆಯನ್ನು ಕಂಡುಕೊಳ್ಳೋಣ. ಯಾವುದೇ ಕಾರಣದಿಂದ ನಾವು ಬೇರೆಯವರು ಬೇಡ ಅನ್ನೋ ಉದ್ದೇಶಕ್ಕೆ ಅವರು ಹೇಳಿದಂಥ ಮಾತು. ಬೇರೆ ಬೇರೆ ತಿರುಗಿಸಿ ಬೇರೆ ಬೇರೆ ಹೇಳ್ತಾರೆ. ನಾನು ಕೂಡ ಅರಿತಿದ್ದೀನಿ, ನಾನು ಅದನ್ನು ಮಾತಾಡೋದಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ನ ಮನವೊಲಿಸುವಂಥ ಕೆಲಸವನ್ನು ಮಹಾತ್ಮ ಗಾಂಧೀಜಿ ಮಾಡಿದರು. ಇನ್ನೂ ಬಹಳ ಮುಖ್ಯವಾದಂಥ ವಿಷಯವನ್ನು ಜನ ತಿಳ್ಕೋಬೇಕಾಗ್ತದೆ. ಸ್ವತಂತ್ರ ಬಂತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯಲಿಕ್ಕೆ ಕಾರಣಕರ್ತರು ಯಾರು ಅನ್ನೋದನ್ನು ಕೂಡ ತಿಳ್ಕೋಬೇಕು. ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆದಾಗ ಈ ಸಂವಿಧಾನವನ್ನು ಬರೆಯುವಂಥ ಕೆಲಸ ಚೇರ್ಮನ್ ಯಾರನ್ನು ಮಾಡಬೇಕನ್ನೋ ಸಂದರ್ಭ ಬಂದಾಗ ಮಹಾತ್ಮ ಗಾಂಧೀಜಿಯವ್ರನ್ನ ಕೇಳೋದು.
ఎవడయ్యా ఇస్తాడు గౌరవము? ఇది అరుంధతి లేకపోతే మనకు భూమి మీద ఏమీ లేదు. రెండయ్యా, ఇంకా మూడోది ఉన్నాడు మతంగ మహాముని. సంగీత శాస్త్రాన్ని ఆయన రాయకపోతే ఈరోజు సరిగమ పదనిసలు లేవు.
ಮಾದಿಗರಲ್ಲ, ಆದಿಗರು. ಈ ಭೂಮಿ ಹುಟ್ಟಿದವರು, ಈ ಭೂಮಿ ನಮ್ಮದು, ಈ ಕಾಲಿ ನಮ್ಮದು, ಈ ದೇಶ ನಮ್ಮದು. ನಾವು ಒಂದು ಮನೆ ಕಟ್ಟಬೇಕಾದ್ರೆ ನಾಲ್ಕು ಸ್ತಂಭ ಬೇಕು ಅಲ್ವಾ? ಸಮಯ ನಾನು ಮಾತಾಡೋದು ಬರಲ್ಲ. ಮನೆ ಕಟ್ಟಬೇಕಾದ್ರೆ ನಾಲ್ಕು ಸ್ತಂಭ ಬೇಕು ಅಲ್ವಾ? ಒಂದು ಸಂಸಾರ ಮುಂದಕ್ಕೆ ನಡಿಬೇಕಾದ್ರೆ ನಾಲ್ಕು ಸ್ತಂಭ ಇರಬೇಕು. ಯಾವ್ದಪ್ಪ ನಾಲ್ಕು ಸ್ತಂಭ ಅಂದ್ರೆ ತಂದೆ, ತಾಯಿ, ಮಗನು, ಸೊಸೆ, ಮನೆ ನಾಲ್ಕು ಸ್ತಂಭ. ನಾವು ಮಾದಿಗರು ಈ ದೇಶವನ್ನು ಆಳ್ಬೇಕಾದ್ರೆ PSS, SSD, Madiga Dandora, Adijambava ನಾಲ್ಕು ಜನ ಒಂದು ದಾರಿಗೆ ಬಂದ್ರೆ ಕೋಲಾರ, ಚಿಕ್ಕಬಳ್ಳಾಪುರ ಅಲ್ಲ, ಇಂಡಿಯಾ ಸರ್ಕಾರ ನಮ್ಮ ಕೈಲಿರ್ತದೆ.
ಹೊರಗಡೆ ಹೋಗಲ್ಲ, ನೀವು ಬೇರೆ, ಗೌಡರು ಬೇರೆ, ಇನ್ನೊಬ್ರು ಬೇರೆ ಇಲ್ಲ, ಎಲ್ಲರೂ ಒಂದೇ. ಕಾರಣ ಏನಪ್ಪ ಅಂದ್ರೆ, ನಾವು ನಮ್ಮ ಮನೆಗಳಲ್ಲಿ ದುಡಿದಾಗ, ನಮ್ಮ ಮನೆಗಳಲ್ಲಿ ಸಂಪಾದನೆ ಮಾಡಿದಾಗ, ಏನೇ ಮಾಡಿ ಗೊತ್ತಾ, ನಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿದಾಗ ಆಗ ಮಾತ್ರ ಜಾತಿ ತೊಲಗಂತ ಕೆಲಸ ಆಗ್ತದೆ. ಅದರಿಂದ ದಯವಿಟ್ಟು ನಾನು ನಿಮ್ಮಲ್ಲೆಲ್ಲ ಮನವಿ ಮಾಡ್ತೇನೆ, ಇದು ಭಾಷಣಕ್ಕೆ ಸೀಮಿತ ಆಗಬಾರ್ದು. ನರಸಿಂಹಮೂರ್ತಿಗೆ ಮತ್ತು ಅವ್ರ ಸಂಗಡಿಗರು ಹೇಳ್ತೀನಿ, ನಮ್ಮ ಸಹಾಯ ಏನು ಬೇಕಾದ್ರೂ 24 ಗಂಟೆ ನಾವು ಮಾಡ್ತೇವೆ ಗೊತ್ತಾ. ನಿಮ್ಮ ಮಕ್ಕಳನ್ನೆಲ್ಲ ಓದ್ಸಂತ ಕೆಲಸ ಆಗಿ ನಿಮ್ಮ ಮನೆಗಳೆಲ್ಲ ಸುಖವಾಗಿರ್ಬೇಕು ಅಂತ ಮಾತು ನಿಮ್ಮಲ್ಲಿ ಹೇಳ್ತಾ.
ರಾಮಾಯಣದಲ್ಲಿ ಸೀತಾಮಾತೆಯನ್ನ ಲಂಕೆಯಿಂದ ಕರೆತರುವುದರಲ್ಲಿ ಮುಖ್ಯವಾದಂತಹ ಪಾತ್ರವನ್ನ ಜಾಂಬವಂತ ವಹಿಸ್ತಾರೆ. ಅದೇ ರೀತಿ ನಮ್ಮ ಮಹಾಭಾರತದಲ್ಲಿ ಕೃಷ್ಣನ ಜೊತೆ ಒಂದು ಶಮಂತಕ ಮಣಿಗಾಗಿ ಹೋರಾಡಿದಂಥವರು ನಮ್ಮ ಜಾಂಬವಂತ. ನಮ್ಮ ಮಾದಿಗ ಸಮಾಜದ ಮೂಲ ಪುರುಷ ಈ ಜಾಂಬವಂತ. ಇಂಥ ಜಾಂಬವಂತ ನಮ್ಮ ಎಲ್ಲರಿಗೂ ಮಾರ್ಗದರ್ಶಕರು, ನಮಗೆ ದಾರಿ ದೀಪವಾಗಿರುವಂಥ ದೀರ್ಘಾಯುಷಿ ಈ ಜಾಂಬವಂತ.
ಹಾಗೂ ವೇದಿಕೆಯ ಪದಾಧಿಕಾರಿಗಳು ಹಾಗೂ ವೇದಿಕೆಯ ಎಲ್ಲ ಗಣ್ಯರು, ಶಾಸಕರು, ಮಾಧ್ಯಮ ಮಿತ್ರರಿಗೆ ಎಲ್ಲ ಸಂಭವವನ್ನ ಈ ಒಂದು.